ಯಾರ್ದೋ ಕೈಗುಣ ಚೆನ್ನಾಗಿದೆ ಅಂತ ಅನ್ನಿ, ನಾವು ಹೋಗಿ ತೋರ್ಸ್ಕೊಂಡಾಗ ವಾಸಿಯಾಗುತ್ತೆ. ಕೈಗುಣದಿಂದನೇ ಎಷ್ಟೋ ಕಾಯಿಲೆಗಳು ವೈದ್ಯರು ಬರೀ ಮುಟ್ಟಿದ ತಕ್ಷಣ ವಾಸಿಯಾಗುತ್ತೆ ಅಂತಾರೆ. ಕಾಗದನ್ನು ಹರಿದ್ಬಿಟ್ಟು ಅದನ್ನ ಹಿಂಗೆ ಹಿಂಗೆ ಮಾಡಿಬಿಟ್ಟು ಮಾತ್ರೆ ಥರ ಮಾಡಿಬಿಟ್ಟು, ಆನು ಈಗ ನಿನ್ಗೊಂದು ಮಾತ್ರೆ ಹಾಕ್ತೀನಿ, ನಿದ್ರೆ ಬರುತ್ತೆ, ನಿದ್ರೆ ಮಾತ್ರೆ ಅಂತೇಳಿ ಆ ಅಂದಾಗ ಕಾಗದ ತುಂಡನ ಹಾಕ್ತಾರೆ. ಅದು ನುಂಗಿದ ತಕ್ಷಣ ನಿದ್ದೆ. ಈಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರಿಯಲ್ ಯಾವುದು ಇದು ಯಾವುದು ಗೊತ್ತಾಗೋದಿಲ್ಲ. ಅದು ಸಬ್ಕಾನ್ಷಿಯಸ್ ಮೈಂಡು ಅದಕ್ಕೆ ಜಡ್ಜ್ ಮಾಡೋ ಕೆಪಾಸಿಟಿ ಇಲ್ಲ. ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಕ್ಸೆಪ್ಟ್ ಆಗಿಬಿಡುತ್ತೆ. ನೀವು ಯಾವ ಥರ ಇದ್ದೀರಾ ನಿಮ್ಮನ್ನು ನೀವು ನೋಡಿ ಕನ್ನಡಿ ಮುಂದೆ ನೋಡ್ಕೊಂಡಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಹೊಟ್ಟೋಗ್ಬಿಡುತ್ತೆ. ಆ ಥರ ಇರಬಾರ್ದು. ಕನ್ನಡಿನ ನಾವು ನೋಡಿ ನಾವೇ ಹಿಂಗೆ ದೃಷ್ಟಿಗೆ ತಗೋಬೇಕು ನಮ್ಮನ್ನು.
ಓಕೆ, ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ, chairperson of department of genetics and genomics. ನಾವು ಬೇರೆ ಬೇರೆ ವಿಚಾರಗಳು ಮಾತಾಡ್ತಿದ್ವಿ. ಈಗ ಒಂದು Placebo Effect ಅಂತ ನಾನು ಕೇಳಿದ್ದೀನಿ, ವೈದ್ಯಕೀಯ ಪರಿಭಾಷೆಯಲ್ಲಿ ಬರುವಂಥದ್ದು. ಅದು ಒಬ್ಬ ಡಾಕ್ಟರ್ ಮೇಲೆ ನಮ್ಮ ನಂಬಿಕೆ ಇರುತ್ತೆ, ನಂಬಿಕೆ ಇರದೇ ಇದ್ರೂ ಕೊಂಡ್ರೆ ತೊಂದರೆ ಇಲ್ಲ. ನಾವೇನೋ ಏನೋ ನಮಗೆ ಹುಷಾರಿರಲ್ಲ, ಒಂದು ಟ್ಯಾಬ್ಲೆಟ್ ಕೊಟ್ಟ ತಕ್ಷಣ ನಮ್ಗೆ ಹುಷಾರಾಗುತ್ತೆ ಅಂತೇಳಿ ನಾವು ಅನ್ಕೋತೀವಿ, ಆ ಟ್ಯಾಬ್ಲೆಟಿಂದ ಆ ಇಂಜೆಕ್ಷನಿಂದ ಹುಷಾರಾಯಿತು ಅಂತೇಳಿ. ಬಟ್ ಅದ್ರ ಹಿಂದೆ ಇನ್ನೊಂದು ಕಾರಣ ಇರುತ್ತೆ, ಅದು Placebo Effect ಅಂತೇಳಿ. ಅದ್ರ ಬಗ್ಗೆ ದಯವಿಟ್ಟು ತಾವು ಹೇಳಿ.
ಸರ್, ಈಗ ಪ್ಲಾಸಿಬೋನನ್ನು ಜನಸಾಮಾನ್ಯರಿಗೆ ಯಾವ ಥರ ಅರ್ಥ ಮಾಡಿಸ್ಬೋದು ಅಂದರೆ, ಮೈ ಕೈ ನೋವು, ಮಂಡಿ ನೋವು, ಆ ನೋವು ಈ ನೋವು ಅಂತಿದ್ದಾಗ ಹೇಳ್ತಾರೆ, ನಂಜನಗೂಡಿಗೆ ಹೋಗಿ ಅಲ್ಲಿ ಒಂದು ಈಶ್ವರಂಗೆ ಅದೊಂದು ನಿಮ್ಗೇನಿರುತ್ತೆ ಕಿವಿ ನೋವು ಅಂದರೆ ಒಂದು ಕಿವಿ ಸಿಕ್ಕುತ್ತೆ, ಅದು ಒಂದು ಇದ್ರದ್ದು ಒಂದು ಆಕಾರದ್ದು, ಅದನ್ನ ಹುಂಡಿಗೆ ಹಾಕ್ಬಿಡಿ ಕಿವಿ ನೋವು ಹೋಗುತ್ತೆ ಅಂತ. ನೀವು ಕಿವಿ ನೋವು ಹೋಗಿ ಕಿವಿದ್ದು ತಗೊಂಡು ಹುಂಡಿಗೆ ಹಾಕಿ ಬನ್ನಿ, ಕಿವಿ ನೋವು ಹೊರಟೋಯ್ತು.
ಹೌದಾ, ಹಿಂಗೆ?
ಕಾಲು ನೋವು ಮಾಡ್ತಾರೆ.
ಸೊ ಅಲ್ಲಿ ಮಾಡ್ತಾರ ನಂಜನಗೂಡಲ್ಲಿ? ಹೌದಾ?
ಅದನ್ನು ನಂಜುಂಡೇಶ್ವರನ ಹಕೀಂ ನಂಜುಂಡ ಅಂತ ಕರೀತಾರೆ. ಅದು ಭಾಳ ಬ್ಯೂಟಿಫುಲ್ ಆಗಿದೆ. ಟಿಪ್ಪು ಆನೆಗೆ ಕಣ್ಣು ಕಾಣ್ತಾ ಇರ್ಲಿಲ್ವಂತೆ. ಆವಾಗ ನಂಜುಂಡೇಶ್ವರನಿಗೆ ಹರಕೆ ಮಾಡ್ಕೊಂಡು ಏನೋ ಮಾಡಿದಾಗ ಹಕೀಂ ನಂಜುಂಡ ಅಂದ್ರೆ, ಹಕೀಮ ಅಂದರೆ ವೈದ್ಯ ಅಂತಲ್ವಾ, ಆಗ ನಂಜುಂಡೇಶ್ವರ ಆನೆಗೆ ಕಣ್ಣು ಬರ್ಸಿದ್ರು, ಕಣ್ಣು ಕಾಣಕ್ಕೆ ಶುರು ಆಯಿತು.
ವೈದ್ಯ,
ಅದಕ್ಕೆ ಅದಕ್ಕೆ ಟಿಪ್ಪು ಏನೇನೋ ಬಹಳಷ್ಟು ಗಿಫ್ಟ್ಗಳನ್ನೆಲ್ಲ ಅವಾಗ ಕೊಟ್ಟಿದ್ದಾರೆ ಅಂತ ಆ ತೇರು ಅದೆಲ್ಲ ಮಾಡ್ತಾರಲ್ಲ ಅವಾಗ ಹೇಳ್ತಾರೆ. ಅದಕ್ಕೆ ನಂಜುಂಡೇಶ್ವರನ ಹಕೀಂ ನಂಜುಂಡ ಅಂತ, ವೈದ್ಯ ನಂಜುಂಡ ಅಂತ. ಹಿಂಗೆ ಏನಾದ್ರು ನೋವು ಅಂದಾಗ ನೀವು ಅಲ್ಲಿ ಹೋಗಿ ಮಾಡಿ ಬನ್ನಿ ಆಗುತ್ತೆ. ಆಮೇಲೆ ಇನ್ಯಾವುದೋ ಒಂದು ಶಿರಡಿಗೆ ಹೋಗಿ ಏನೋ ನಿಮಗೆ ನೋವಿದೆ, ಅದಿದೆ, ಏನೋ ತೊಂದರೆ ಇದೆ, ಹೋಗಿ ಬನ್ನಿ, ಫೈನ್, ಸೂಪರ್, ಶಿರಡಿಗೆ ಹೋಗಿ ಬಂದೆ ಹಿಂಗಾಯಿತು. ಬ್ಯೂಟಿಫುಲ್. ಇನ್ನೊಂದು ಎಕ್ಸಾಂಪಲ್ ಇದಕ್ಕೆ ಅಂತಂದರೆ ಆಪ್ತ ಮಿತ್ರ ಮೂವಿ ನೋಡಿದಿರಲ್ಲ, ವಿಷ್ಣುವರ್ಧನ್ ದ್ವಾರಕೀಶ್ ಅವ್ರದ್ದು. ಅದರಲ್ಲಿ ದ್ವಾರಕೀಶ ಒಂದು ಆ ದೆವ್ವದ ಬಗ್ಗೆ ಎದುರ್ಕೊಂಡು ದೆವ್ವ ಬರುತ್ತೆ ಅಂತಂದಾಗ ಅದನ್ನ ಇವರು ವಿಷ್ಣುವರ್ಧನ್ ಏನು ಮಾಡ್ತಾರೆ, ಕಾಗದನ್ನು ಹರಿದ್ಬಿಟ್ಟು ಅದನ್ನ ಹಿಂಗೆ ಹಿಂಗೆ ಮಾಡಿಬಿಟ್ಟು ಮಾತ್ರೆ ಥರ ಮಾಡಿಬಿಟ್ಟು, ಆನು ಈಗ ನಿನ್ಗೊಂದು ಮಾತ್ರೆ ಹಾಕ್ತೀನಿ, ನಿದ್ರೆ ಬರುತ್ತೆ, ನಿದ್ರೆ ಮಾತ್ರೆ ಅಂತೇಳಿ ಆ ಅಂದಾಗ ಕಾಗದ ತುಂಡನ ಹಾಕ್ತಾರೆ. ಅದು ನುಂಗಿದ ತಕ್ಷಣ ನಿದ್ದೆ. ಇದು ಪ್ಲಾಸಿಬೋ ಎಫೆಕ್ಟ್ಗೆ ಅತ್ಯಂತ ಸೂಕ್ತವಾದ ಒಂದು ಎಕ್ಸಾಂಪಲ್ ಅಂತ ಅನ್ಬೋದು. ಅಲ್ಲಿ ಅದು ಮಾತ್ರೆ ಅಲ್ಲ, ಅದು ಕಾಗದದ ಚೂರು, ಆದರೆ ಅದು ಇಂಡ್ಯೂಸ್ ಮಾಡ್ತು. ಅದೇ ಥರ ಒಂದು ನಡೆದಿರೋ ಅಂಥ ಒಂದು ಪ್ರಸಂಗ, ಒಬ್ಬರು ಪಲ್ಮನಾಲಜಿಸ್ಟ್ ಅಂತೆ ಅವರು, ಅಂದರೆ ಇದು ಲಂಗ್ಸ್ ಬಗ್ಗೆ ಎಲ್ಲ ನೋಡ್ತಾರಲ್ಲ, ಶ್ವಾಸಕೋಶದ ಬಗ್ಗೆ, ಅದ್ರ ತಜ್ಞ.
ಶ್ವಾಸಕೋಶ ತಜ್ಞ.
ಯಾರೋ ಒಬ್ಬ ರೈತ, ಅವನಿಗೆ ತುಂಬ ಉಬ್ಸ ಅಸ್ತಮ ಎಲ್ಲ ಇತ್ತಂತೆ. ಯಾರೋ ಹೇಳಿದ್ರು, ಆ ಡಾಕ್ಟ್ರು ತುಂಬ ಒಳ್ಳೆಯವರು, ಕೈಗುಣ ಚೆನ್ನಾಗಿದೆ, ಹೋಗು ತಗೋ ಕಮ್ಮಿ ಆಗುತ್ತೆ ಅಂತ. ಇವನು ಬಂದವ್ರಿಗೆಲ್ಲ ಹೇಳ್ದ, ಅವರು ಎಲ್ಲ ಬರೆದ್ರು, ಪೇಪರಲ್ಲಿ ಬರ್ಕೊಟ್ರು, ಅದು ಪ್ರಿಸ್ಕ್ರಿಪ್ಷನ್ ಎಲ್ಲ ಬರೆದ್ರು. ಬರೆದು ನೋಡು ಇದನ್ನ 16 ಭಾಗ ಮಾಡಿಬಿಟ್ಟು ತಗೋ ಇದನ್ನ ಅಂತ ಅಂದರು. ಮಾತ್ರೆ ಅವ್ರು ಹೇಳಿದ್ದು 16 ಭಾಗ ಮಾಡಿ. ಅವನೇನು ಮಾಡ್ದ, ಅವನಿಗೇನು ಗೊತ್ತಾಗಿಲ್ಲ, ಅವನು ಎಷ್ಟು ಮೂಡ ಅಂತಂದರೆ ಅದನ್ನ ಮಾತ್ರೆ ಹೋಗಿ ತಗೊಂಡು ಇದು ಮಾಡಬೇಕು ಅಂತ ಗೊತ್ತಿಲ್ಲ. ಆ ಪೇಪರ್ನ 16 ಚೂರು ಮಾಡಿ ದಿನ ಒಂದೊಂದನ್ನ ಅವ್ರು ಹೇಳಿದ್ರಲ್ಲ 3 ಟೈಮು 16 ಭಾಗ ಮಾಡಿಬಿಟ್ಟು 3 ಟೈಮ್ ತಗೊಳಪ್ಪ ಅಂತ ಅಂದಿದ್ದಾರೆ. ಅದನ್ನ 3 ಟೈಮು ತಗೊಂಡಿದ್ದಾನೆ. ಅವನು ಆಸ್ತಮ ಕಂಪ್ಲೀಟ್ ಕ್ಯೂರ್ ಆಯಿತು. ಆಮೇಲೆ ಅವನು ಡಾಕ್ಟ್ರ್ ಹತ್ರ ಇನ್ನೊಂದ್ಸಲ ಹೋಗಿ ಹೇಳ್ಬಿಡೋಣ ಅಂತ ಹೋಗ್ಬಿಟ್ಟು, ಸ್ವಾಮಿ ನೀವು ಕೊಟ್ರಲ್ಲ ಅದು 16 ಇದು ನಾ 3 3 ಟೈಮ್ ತಗೋ ಅಂತ ತಗೊಂಡೆ ಅಂತ. ಹಾಂ ಹೌದಾ, ಈಗ ಏನದೆಲ್ಲಿ ನಿಂದು ಇದ್ರದ್ದು ಅಂತಂದರೆ, ಇಲ್ಲ ಸ್ವಾಮಿ ನೀವು ಕೊಟ್ಟಿದ್ದ ಚೀಟಿನ 16 ಭಾಗ ಮಾಡಿ ನಾನು ತಗೊಂಡೆ ಅಂತ ಅಂದಂತೆ. ಡಾಕ್ಟ್ರು ಅಲ್ಲೇ ಫೇಂಟ್ ಆಗಿರಬೇಕು. ಅಂದರೆ ಪ್ಲಾಸಿಬೋ ಎಫೆಕ್ಟ್ ಎಷ್ಟು ವರ್ಕ್ ಆಗುತ್ತೆ ಅಂದರೆ ಬರೀ ನಂಬಿಕೆ ಮೇಲೆ ವರ್ಕ್ ಆಗುತ್ತೆ. ವೈದ್ಯರು ಯಾರ್ದೋ ಕೈಗುಣ ಚೆನ್ನಾಗಿದೆ ಅಂತ ಅನ್ನಿ, ನಾವು ಹೋಗಿ ತೋರಿಸ್ಕೊಂಡಾಗ ವಾಸಿಯಾಗುತ್ತೆ. ಕೈಗುಣದಿಂದನೇ ಎಷ್ಟೋ ಕಾಯಿಲೆಗಳು ವೈದ್ಯರು ಬರೀ ಮುಟ್ಟಿದ ತಕ್ಷಣ ವಾಸಿಯಾಗುತ್ತೆ ಅಂತಾರೆ. ಅಯ್ಯೋ ನೀವು ಅವ್ರ ಹತ್ರ ಹೋಗಿ ಅವರು ಸುಮ್ಮನೆ ಸ್ಟೆಥೋಸ್ಕೋಪ್ ಹಿಂಗೆ ಇಟ್ಟಿದ ತಕ್ಷಣ ವಾಸಿ ಆಯಿತು. ಈ ಥರದ್ದು ಬೇಕಾದಷ್ಟು ಕೇಳಿದ್ವಿ. ದೇವಸ್ಥಾನಗಳ ಬಗ್ಗೆ ಕೇಳಿದ್ದೀವಿ, ಡಾಕ್ಟ್ರುಗಳ ಬಗ್ಗೆ ಕೇಳಿದ್ದೀವಿ. ಕೆಲವರು ಹಿರಿಯರು ಬಂದು ಸುಮ್ಮನೆ ಮಾತಾಡ್ಸ್ಕೊಂಡು ನಿಮ್ಗೊಂದು ನಾಲ್ಕು ಮಾತಾಡ್ಬಿಟ್ರೆ ಕಾಯಿಲೆ ವಾಸಿಯಾಗೋಗುತ್ತೆ. ಅಂದರೆ ಇದೆಲ್ಲ ಒಂದು ನಂಬಿಕೆ ಮೇಲೆ ನಡೆಯುವಂತಹ ಕ್ರಿಯೆ, placebo effect ಅಂತ. ಪ್ಲಾಸಿಬೋ ಅಂದರೆ ಅಲ್ಲಿ ಆ್ಯಕ್ಚುಲ್ ಆಗಿ ನಿಮಗೆ ಯಾವುದೇ ರೀತಿ ಔಷಧಿನ ಕೊಡ್ತಾ ಇಲ್ಲ, ಏನೂ ಇಲ್ಲ, ಔಷಧಿ ಇಲ್ಲ. ಔಷಧದ ಬದಲಿಗೆ ಸಕ್ಕರೆ ಅಥವಾ ಇಂಜೆಕ್ಷನ್ ಬದಲಿಗೆ ಸಲೈನ್ ವಾಟರು, ಆ ಥರ ಡ್ರಿಪ್ಸ್ ಬದಲಿಗೆ ಸಲೈನು ಅಥವಾ ಗ್ಲೂ, ಈ ಥರದ್ದನ್ನ ಔಷಧಿನೇ ಇಲ್ಲ ಅಲ್ಲಿ. ನಿಮಗೆ ಏನೋ ಕಾಯಿಲೆಗೆ ಕೊಡಬೇಕಾಗಿರೋದು ಅದು ಏನೂ ಇರೋದಿಲ್ಲ. ಆ ಅಂಶ ಇಲ್ಲದೆ ನಿಮಗೆ ಕಾಯಿಲೆಯನ್ನು ಅಥವಾ ತೊಂದರೆಗಳನ್ನು ವಾಸಿ ಮಾಡೋದಿದೆಯಲ್ಲ, ಇದನ್ನ placebo effect ಅಂತ. ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ ಡಿಸೈನ್ ಮಾಡ್ತೀವಲ್ಲ, ಆಗ ಒಂದು ಪ್ಲಾಸಿಬೋ ಅಂತ ಒಂದು ಮಾಡಿರ್ತೀವಿ. ಅಂದರೆ ನೀವು ಕಂಟ್ರೋಲು, ಈಗ ಒಂದು ಡ್ರಗ್ ಬಗ್ಗೆ ನೀವೇನೋ ಟೆಸ್ಟ್ ಮಾಡಬೇಕು ಅಂದಾಗ ಕಂಟ್ರೋಲ್ ಅಂದರೆ ಅಲ್ಲಿ ನಾವು ಡ್ರಗ್ನ ಆ್ಯಡ್ ಮಾಡಲ್ಲ. ಇನ್ನೊಂದಕ್ಕೆ drug with saline, drug with ಇನ್ನೊಂದು, ಆ ಥರದ್ದು ಒಂದಷ್ಟು ಗ್ರೂಪ್ಗಳನ್ನ ಮಾಡ್ತೀವಿ. ಅಲ್ಲಿ ಪ್ಲಾಸಿಬೋ ಅನ್ನೋದನ್ನು ಸಾಮಾನ್ಯ ಈ ವೈದ್ಯಕೀಯದಲ್ಲಿ ಮತ್ತು ರಿಸರ್ಚಲ್ಲಿ ಇದನ್ನು ಬಳಕೆ ಮಾಡ್ತಾರೆ. ಇನ್ನೊಂದು ಇದಕ್ಕೆ ಉತ್ತಮವಾದ ಇದು placebo effect ಯಾವಾಗ ವೈದ್ಯರುಗಳಿಗೆ ಗೊತ್ತಾಯಿತು ಅಂದರೆ, ಇದ್ರ ಬಗ್ಗೆ ಬಹಳಷ್ಟು ಸಂಶೋಧನೆಯನ್ನು ಮಾಡ್ತಾಯಿದ್ರು. ಒಂದು ಸಲ ಒಬ್ಬ ಕೈದಿಗೆ placebo effect ಯಾವ ರೀತಿ ವರ್ಕ್ ಮಾಡುತ್ತೆ ನೋಡೋಣ ಅಂತೇಳಿ ಕೈದಿಗೆ ಮರಣದಂಡನೆ ಅಂತ ಇತ್ತು. ಹೆಂಗಿದ್ರು ಸಾಯ್ತಾನಲ್ಲ, ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡ್ಬಿಡ್ಬೋದಲ್ಲ ಅವನ ಮೇಲೆ ಅಂತೇಳಿ ಏನು ಮಾಡಿದ್ರು, ಅವನಿಗೆ ಬಟ್ಟೆ ಎಲ್ಲ ಕಣ್ಣಿಗೆಲ್ಲ ಕಟ್ಟಿ ಅವ್ನಿಗೇನು ಕಾಣಬಾರ್ದು ಆ ಥರ ಇದು ಮಾಡಿ, ನೋಡು ಇವತ್ತು ಒಂದು ಮರಣದಂಡನೆ ನಿನಗೆ ಹ್ಯಾಂಗ್ ಮಾಡ್ತಾ ಇಲ್ಲ, ನಿನಗೆ ಒಂದು ಹಾವಿನ ಕೈಲಿ ಕಚ್ಚಿಸ್ತಾ ಇದ್ದೀವಿ, ನೀನು ಸತ್ತೋಗ್ತೀಯ ಅದು ಹಾವು ಕಚ್ಚಿದ ತಕ್ಷಣ ಅಂತ ಅವನಿಗೆ ಹೇಳ್ತಾರೆ. ಆಯಿತು ಅಂತ ಎಲ್ಲ ಕರ್ಕೊಂಡು ಹೋಗ್ತಾರೆ. ಮೆಂಟಲಿ ರೆಡಿ ಆಗ್ಬಿಟ್ಟಿದ್ದಾನೆ ಅವನು.
ಹಾವು ಕಚ್ಚುತ್ತೆ ಸಾಯುತ್ತೆ ಅಂತ. ಅಲ್ಲೇನು ಮಾಡಿದ್ರು ಅವರು, ವೈದ್ಯರು ಏನು ಮಾಡಿದ್ರು, ಅವನಿಗೆ ಹಾವಲ್ಲ, ಎರಡು ಪಿನ್ಗಳನ್ನು ಅವನಿಗೆ ಚುಚ್ಚಿದ್ರು. ಚುಚ್ಚಿ ಹಾವು ಹೆಂಗೆ ಕಚ್ಚುತ್ತೆ ಆ ಥರ ಅವನಿಗೆ ಚುಚ್ಚಿದ್ದು ಪ್ರಿಕ್ ಆಗಿದ್ದು ಗೊತ್ತಾಯಿತು. ಕೆಲವೇ ಕೆಲವು ನಿಮಿಷಗಳಲ್ಲಿ ಅವನು ಸತ್ತೋದ. ಅದು ಆವಾಗ ನೋಡ್ತಾರೆ ಅದು ಬರೀ ಪಿನ್ನು, ಅವನು ಗೊತ್ತಿಲ್ಲ, ಅವನು ಅನ್ಕೊಂಡಿದ್ದು ಹಾವು ಕಚ್ಚಿದೆ ನನಗೆ ಅಂತ. ಅಂದರೆ ಬಹಳಷ್ಟು ಸಂದರ್ಭದಲ್ಲಿ ಹಾವು ಕಚ್ಚಿದಾಗ ಅದು ಬೇರೆ ವಿಷದ ಹಾವಲ್ಲ, ಆದರೂ ಸತ್ತೋಗಿರ್ತಾರೆ. ಅಂದರೆ ಭಯದಿಂದನೇ. ಈ ಕೋವಿಡ್ ಸಂದರ್ಭದಲ್ಲೂ ಅಷ್ಟೇ, ನನಗೇನೋ ಆಯಿತು, ನಾನು ಸಾಯ್ತೀನಿ ಅಂತ ಅನ್ಕೊಂಡು ಸತ್ತೋಗಿರೋ ಅಂಥವ್ರು ಜಾಸ್ತಿ ಇದ್ದಾರೆ. ಇದನ್ನೆಲ್ಲ ನಾವು Placebo Effect ಅಂತ ಕರಿತೀವಿ. ಯಾವುದೇ ಅಲ್ಲಿ ನಮಗೆ ಅಂದರೆ ಪರಿಣಾಮಕಾರಿ ಉಂಟು ಮಾಡುವ ವಸ್ತು ಇಲ್ಲದೇನೆ ನಮ್ಮ ದೇಹದಲ್ಲಿ ದೇಹ ಆಟೋಮೆಟಿಕ್ ಆಗಿ ಅದು ಅಂತ ಅನ್ಕೊಂಡು ರೆಕಗ್ನೈಸ್ ಮಾಡಿ ದೇಹದ ಒಳಗಡೆ ಬೇಕಾದಷ್ಟು ಪಾತ್ವೆಗಳು ಆಕ್ಟಿವೇಟ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ಯಾವ ಪಾತ್ವೆ ಅಂತಂದರೆ ಹೈಪೋಥಾಲಮಸ್ ಪಿಟ್ಯೂಟರಿ ಆಕ್ಸಿಸ್ ಪಾತ್ವೆ ನಾನು ಹೇಳಿದೆ, ಅದು ಈ ಪ್ಲಾಸಿಬೋ ಎಫೆಕ್ಟಲ್ಲಿ ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಎಂಡಾರ್ಫಿನ್ ಡೋಪಮಿನರ್ಜಿಕ್ ಪಾತ್ವೆ ಅಂತ ಇದೆ, ಡೋಪಮೈನ್ ಅಂತ ಇದೆಯಲ್ಲ ನಮಗೆ ಡೋಪಮೈನ್ ರಿಲೀಸ್ ಮಾಡೋದು, ಆ ಪಾತ್ವೆ ಆಕ್ಟಿವೇಟ್ ಆಗುತ್ತೆ. ಈಗ ಎಲ್ಲ ನಾನು ಹೋದೆ ದೇವಸ್ಥಾನದಲ್ಲಿ ಒಂದು ವಿಭೂತಿ ಕೊಟ್ಟರು, ಇದು ನಾನು ನೀನು ಇಷ್ಟು ಸಲ ಹಚ್ಕೊಳಮ್ಮ ನಿನಗೆಲ್ಲ ವಾಸಿ ಆಗುತ್ತೆ. ತಗೊಂಡಾಗ ಅದು ನಿಜ ಅಂತ ನನ್ನ ಮನಸ್ಸು ಅದನ್ನು ಅಕ್ಸೆಪ್ಟ್ ಮಾಡಿರುತ್ತೆ. ಡೋಪಮೈನು ಆ ಎನರ್ಜಿ ಪಾತ್ವೆ, ಡೋಪಮಿನರ್ಜಿಕ್ ಪಾತ್ವೆ ಅಂತಿದೆ, ಅದು ರಿಲೀಸ್ ಆಗುತ್ತೆ. ಇದರ ಜೊತೆಗೆ ಎಂಡಾರ್ಫಿನ್, ಬಹಳಷ್ಟು ಸಂದರ್ಭದಲ್ಲಿ ಈ Placebo Effect ಯಾವ ಥರ ಅಂತಂದರೆ, ಈಗ ನೀವು ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಾ, ಒಂದು ತಾಯ್ತ ಕಟ್ಟಿಸ್ಕೊಂಡ್ ಬರ್ತಾರೆ, ಎಲ್ಲ ಕಮ್ಮಿ ಆಗ್ಬಿಡುತ್ತೆ, ವಾಸಿಯಾಗಿ ಚೆನ್ನಾಗಿ ಆರಾಮಾಗಿ ಆಗ್ತಾರೆ. ಕಾರಣ ಏನಂತಂದರೆ ಎಂಡಾರ್ಫಿನ್ ಬಾಡಿ ಒಳಗಡೆನೆ ಅವರು ಕಟ್ಟದ ತಕ್ಷಣ ನಮ್ಮ ಮನಸ್ಸಿಗೆ ಅದು ಅದರಲ್ಲಿ ಏನೋ ಶಕ್ತಿ ಇದೆ ಅಂತ ನಮ್ಮ ಮನಸ್ಸು ಅದನ್ನು ಅನ್ಕೊಳ್ಳುತ್ತೆ. ಈಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರಿಯಲ್ ಯಾವುದು ಇದು ಯಾವುದು ಗೊತ್ತಾಗೋದಿಲ್ಲ. ಅದು ಸಬ್ಕಾನ್ಷಿಯಸ್ ಮೈಂಡು ಅದಕ್ಕೆ ಜಡ್ಜ್ ಮಾಡೋ ಕೆಪಾಸಿಟಿ ಇಲ್ಲ. ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಕ್ಸೆಪ್ಟ್ ಆಗಿಬಿಡುತ್ತೆ. ಅದು ಹೋಗ್ಬೇಕಾದ್ರೆ ಪ್ರಿಪೇರ್ ಆಗಿಬಿಟ್ಟಿರ್ತೀವಿ ನಾವು. ಈಗ ಅಲ್ಲಿ ಹೋಗಿ ತಾಯ್ತ ಕಟ್ಸ್ಕೊಂಡಿದ ತಕ್ಷಣ ನಂಗೆ ವಾಸಿ ಆಗುತ್ತೆ, ಆಗುತ್ತದು, it works ಅದು. ಅಂದರೆ ಯಾರು ನಂಬ್ಕೊಂಡು ಹೋಗ್ತಾರೋ ಅವ್ರಿಗಾಗುತ್ತೆ. ಕೆಲವ್ರಿಗೆ ನಂಬಿಕೆ ಇರೋದಿಲ್ಲ, ಕೆಲವರು ಅರ್ಧಂಬರ್ಧ. ಅದಕ್ಕೆ ಹೇಳೋದು ನಂಬಿಕೆ ಅನ್ನೋದಿದೆಯಲ್ಲ, it is like a magic. ಸಂಪೂರ್ಣವಾಗಿ ನಂಬ್ಕೊಂಡು ಹೋದಾಗ ನಿಮಗೆ ಖಂಡಿತವಾಗ್ಲೂ ಅದ್ರ ಎಫೆಕ್ಟ್ ಆಗುತ್ತೆ. ಕೆಲವರಿಗೆ ನಂಬಿಕೆ ಇರೋದಿಲ್ಲ, ಅಯ್ಯೋ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂದಾಗ ಮೈಂಡ್ ಅದು ಸಬ್ಕಾನ್ಷಿಯಸ್ ಮೈಂಡು ಅದನ್ನು ತಗೊಳ್ಳೋದಿಲ್ಲ, ಅಕ್ಸೆಪ್ಟ್ ಮಾಡೋದಿಲ್ಲ. ಹಾಗಾಗಿ ತಾಯ್ತ ಕಟ್ಕೊಂಡು ಬರೋ ಅಷ್ಟರಲ್ಲೇ ನಮ್ಮ ಮೈಂಡು ಅದಕ್ಕೆ ಸೆಟ್ಟಾಗಿ ಇದು ನಮ್ಮದು ಎಂಡಾರ್ಫಿನ್, ಆ ಪಾತ್ವೆಯಲ್ಲಿ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ. ಎಂಡಾರ್ಫಿನ್ ನಾನು ಹೇಳಿದೆ ಪೇಯ್ನ್ ಕಿಲ್ಲರ್ ಥರ, ನೋವೆಲ್ಲ ವಾಸಿ ಆಗುತ್ತೆ, ಮತ್ತು ನಾವು ರಿಕವರಿ ಆಗ್ತೀವಿ. ಊಟ ಸೇರದೇ ಇದ್ದಿದ್ದವರು ಊಟ ಮಾಡ್ತಾರೆ. ಈ ಥರ ಇದು ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಅಥವಾ ಬೇರೆ ಥರದ ಜಾದು, ಈ ಥರ ಎಲ್ಲ ಈ ಥರದ ಯಾವುದೇ ಹೆಸರಿನಲ್ಲಿ ಈ ಪ್ಲಾಸಿಬೋ ಎಫೆಕ್ಟನ್ನು ನಾವು ನೋಡ್ಬೋದು. ಇದರ ಜೊತೆಲಿ ನಮ್ಮಲ್ಲಿ ಒಫೈಡ್ ಸಿಸ್ಟಮ್ ಅಂತ ಇದೆ ನಮ್ಮ ಮೆದುಳಿನಲ್ಲಿ. ಈ ಒಫೈಡ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಈಗ ಮಾರ್ಫಿನ್ಗಳು ಇದೆಲ್ಲ ಏನಿರುತ್ತೆ, ಮಾರ್ಫಿನ್ನು, ಎಂಡಾರ್ಫಿನ್ನು ಇವೆಲ್ಲ ನೋವನ್ನ ಕಮ್ಮಿ ಮಾಡುವಂತಹ ಇದು. ಈ ಒಫೈಡ್ ರಿಸೆಪ್ಟಾರ್ಗಳಿಗೆ ಹೋಗಿ ಬೈಂಡ್ ಆಗ್ತಾವವು. ಬೈಂಡ್ ಆದಾಗ ನಮಗೆ ಪೇಯ್ನ್ ಕಿಲ್ಲರ್ ಥರ ಅದು, ನಮಗೆ ಯಾವುದೇ ಪೇಯ್ನು ನಮಗೆ ಅದು ಗೊತ್ತಾಗೋದಿಲ್ಲ. ಒಫೈಡ್ ಅಂತ ಇದೆ ರೆಸೆಪ್ಟಾರ್ಗಳು.
ಈ ನಮಗೆ ಏನವ್ರು ಕೊಡ್ತಾರೆ ಅದನ್ನು ಆ ಜೀನ್ಸ್ಗಳನ್ನ ಆಕ್ಟಿವೇಟ್ ಮಾಡಿಬಿಟ್ಟು ಆ ಲೈಗ್ಯಾಂಡ್ನ ರಿಲೀಸ್ ಮಾಡುತ್ತೆ. ಅದು ಹೋಗಿ ಬೈಂಡ್ ಆಗುತ್ತೆ. ಬೈಂಡ್ ಆದಾಗ ಒಫೈಡ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ, ಎಂಡಾರ್ಫಿನ್ನು ರಿಲೀಸ್ ಆಗುತ್ತೆ. ಇದರ ಜೊತೆಗೆ ಬೇರೆ ಹಾರ್ಮೋನುಗಳು ಅಷ್ಟೇ, ಸೆರೋಟನಿನ್ ರಿಲೀಸ್ ಆಗುತ್ತೆ, ಡೊಪಮೈನ್ ಆಗುತ್ತೆ, ಆಕ್ಸಿಟಾಸಿನ್ ಆಗುತ್ತೆ. ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಆ ಒಂದು ಪೇಯ್ನ್ ಏನಿರುತ್ತೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಇದರ ಜೊತೆಗೆ ಇದು ಆ್ಯಂಟಿ ಇನ್ಫ್ಲಮೇಟರಿ ಪಾತ್ವೆನ ಆಕ್ಟಿವೇಟ್ ಮಾಡುತ್ತೆ. ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ಆಲ್ರೆಡಿ ನಮ್ಮ ದೇಹದಲ್ಲಿ ಏನೋ ಒಂದು ತೊಂದರೆ ಆಗಿದೆ, ಇನ್ಫ್ಲಮೇಷನ್ ಜಾಸ್ತಿ ಇದೆ, ಅದನ್ನು ಕಮ್ಮಿ ಮಾಡಬೇಕು, ಸಪ್ರೆಸ್ ಮಾಡಬೇಕು ಅಂತಂದರೆ ನಮಗೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ಬೇಕು. ಈ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳನ್ನು ಆಕ್ಟಿವೇಟ್ ಮಾಡ್ತಾ ಬರುತ್ತದು ಬಾಡಿ ಅದಕ್ಕದೇನೆ. ಆಮೇಲೆ ಆ್ಯಂಟಿ ಇನ್ಫ್ಲಮೇಟರಿ ಪಾತ್ವೆಲಿ ನಮಗೆ IL-2 ಮತ್ತು IL-10 ಅಂತ ಎಲ್ಲ ಇದೆ ಕೆಲವು ಈ ಸೈಟೋಕೈನ್ಗಳು ಅಂತದ್ದು, ಅಂದರೆ ಅದೊಂದು ಕೆಮಿಕಲ್ ಅಂತ ಅನ್ಕೊಳ್ಳಿ ನೀವು. ಆ ಕೆಮಿಕಲ್ನ ಬಾಡಿ ಅದಕ್ಕದೇ ಆಕ್ಟಿವೇಟ್ ಮಾಡಿ ರಿಲೀಸ್ ಮಾಡ್ತಾ ಬರುತ್ತೆ. ಯಾವಾಗ ಅದು ರಿಲೀಸ್ ಆಗ್ತಾ ಬರುತ್ತೆ, ಔಷಧಿನೇ ತಗೊಂಡಿಲ್ಲ ಆದರೆ ಔಷಧಿ ಅಂತ ಅನ್ಕೊಂಡಿರ್ತೀವಿ ನಾವು, ರಿಲೀಸ್ ಆಗ್ತಾ ಬರುತ್ತೆ, ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳೆಲ್ಲ ಸಪ್ರೆಸ್ ಆಗ್ತಾ ಬರುತ್ತೆ. ಹಾಗಾಗಿ ಪ್ಲಾಸಿಬೋ ಎಫೆಕ್ಟ್ ಅಂದ್ರೆ ಅದೇ, ನಿಮ್ಗೆ ಆ್ಯಕ್ಚುಲ್ ಆಗಿ ಏನು ಇದು ಮಾಡ್ತಾ ಇಲ್ಲ, ಕೊಡಬೇಕಾದ ಔಷಧಿಯನ್ನು ಕೊಡದೆ ಅದರ ಥರ ನಿಮಗೆ ಹೇಳಿ ಅದನ್ನು ಮಾಡೋ ಅಂಥದ್ದು. ಹಾಗಾಗಿ ಈಗ drugless therapy ಅಂತ ಹೊಸದಾಗಿ ಎಲ್ಲ ಇಡೀ ಜಗತ್ತು ಓಪನ್ ಆಗಿದೆ, ಅದು ಕಣ್ ತೆರೆದು ನೋಡ್ತಾ ಇದೆ. drugless therapy ಅಂದರೆ ಯಾವುದೇ ಡ್ರಗ್ಸ್ ಇಲ್ಲ, ನಿಮಗೆ ಹೀಲಿಂಗಲ್ಲೇ ವಾಸಿ ಮಾಡೋದು ಆಗುತ್ತೆ, ನಡೆಯುತ್ತದು. It happens, it is a scientific thing. ಬೇಕಾದಷ್ಟು ಡಿಸ್ಟೆನ್ಸ್ ಹೀಲಿಂಗ್ ಅಂತ ನಾನು ಒಂದು ಕಡೆ ಹೇಳಿದೆ.
ನಾವು drugless therapy ಬಗ್ಗೆ ಡಾಕ್ಟರ್ ಬಸವರಾಜ್ ಅಂತ ಹೇಳಿ ಅವರು ಮಾತಾಡಿದ ವಿಡಿಯೋಗಳನ್ನ ಸುಮಾರು ಇದೆ ಮೇಡಮ್ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ತುಂಬ ಪೇಷಂಟ್ಸು ಬರ್ತಾ ಇದ್ದಾರೆ. ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದು ನೋಡದೇ ಇರೋ ದಯವಿಟ್ಟು ಅದು ನೋಡಿ, ಇನ್ನೂ ಇನ್ನೊಂದಷ್ಟು ಮಾಹಿತಿ ನಿಮಗೆ ಸಿಗುತ್ತೆ.
ಈಗ drugless therapy ಅದೇ ಥರ ಆಕ್ಟಿವೇಟ್ ಆಗೋದು ನಿಮಗೆ. ಅವ್ರೇನಂದ್ರೆ ಸಬ್ಕಾನ್ಷಿಯಸ್ ಮೈಂಡ್ನ ಆಕ್ಟಿವೇಟ್ ಮಾಡ್ತಾರೆ. ನಿಮ್ಮ ಡಿಫ್ರೆಂಟ್ ಪಾತ್ವೇಸ್ಗಳಿರುತ್ತೆ ನಿಮಗೆ ಇನ್ಫ್ಲಮೇಷನ್ನು ಕಮ್ಮಿ ಮಾಡೋ ಅಂಥದ್ದು, ನಿಮಗೆ ಇಮ್ಯುನಿಟಿ ಚೆನ್ನಾಗಿ ಮಾಡೋ ಅಂಥದ್ದು, ಆ ಥರದ್ದು ಬೇರೆ ಬೇರೆ ಪಾತ್ವೆಗಳ ಆಕ್ಟಿವೇಟ್ ಆಗ್ತಾ ಬರುತ್ತೆ. ಬಂದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಆಟೋಮೆಟಿಕ್ಕಾಗಿ ಅದೇನು ಕಾಯಿಲೆ ಇರುತ್ತೆ ಅದು ಕಮ್ಮಿ. drugless therapy ಆಕ್ಟಿವೇಟ್ ಮಾಡೋದೇ ಹಾಗೆ. ಆಮೇಲೆ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ಆಕ್ಟಿವೇಟ್ ಮಾಡ್ತಾರೆ, ವೇಗಸ್ ನರ್ವು ಆಕ್ಟಿವೇಟ್ ಆಗುತ್ತೆ. ಬೇಕಾದಷ್ಟು ಈ ಥರದ್ದು ನ್ಯೂರೋಪ್ಲಾಸ್ಟಿಸಿಟಿ ಬೇರೆ ಥರ ಡೆವಲಪ್ ಆಗ್ತಾ ಬರುತ್ತೆ ಅವರಲ್ಲಿ. ಅದೊಂದು ಅದು ನಂಬಿಕೆ ಹೆಂಗಿರುತ್ತೆ ಅಂದರೆ ಆಗುತ್ತೆ ಅಂತ ಇರುತ್ತೆ. ಆಮೇಲೆ ಈ ಹೀಲಿಂಗು ಅಷ್ಟೇ, ಅದರಲ್ಲಿ ಕ್ವಾಂಟಮ್ ಅಂತ, ಕ್ವಾಂಟಮ್ ಫಿಸಿಕ್ಸ್, ಕ್ವಾಂಟಮ್ ಬಯಾಲಜಿ ಅಂತ ಹೊಸದಾಗಿ ಕ್ವಾಂಟಮ್ ಥಿಯರಿ ಅಂತ ಬರ್ತಾ ಇದೆ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಅದು ಇದೇನೆ ಈಗ ನಾವು ಯಾವ ರೀತಿ ಪ್ಲಾಸಿಬೋ, ಅದು ಕ್ವಾಂಟಮ್ ಥಿಯರಿ ಅಂತ ನಾನು ಏನು ಹೇಳಿದೆ, placebo effect ಅದು. ಕ್ವಾಂಟಮ್ ಇದರಲ್ಲಿ ನಿಮ್ಮ ಥಾಟ್ಸ್ ಇದೆಯಲ್ಲ, ನೀವು ಅದನ್ನು ಎನರ್ಜಿಯ ಕನ್ವರ್ಟ್ ಮಾಡ್ತೀರಾ. ಆ ಎನರ್ಜಿಯಿಂದ ನಿಮ್ಮ ದೇಹದ ಒಳಗಡೆ ಏನೇನು ಡ್ಯಾಮೇಜ್ ಆಗಿದೆ ಅದನ್ನು ರಿಪೇರ್ ಮಾಡ್ತಾ ಬರ್ತೀರಾ. ಕ್ವಾಂಟಮ್ ಬಯಾಲಜಿ ಅಥವಾ ಕ್ವಾಂಟಮ್ ಮೆಟಾಫಿಸಿಕ್ಸ್ ಅಂತ ಹೊಸದಾಗಿ ಇದೆಲ್ಲ ಕಾನ್ಸೆಪ್ಟ್ ಇದೆಯಲ್ಲ, ಅದ್ಭುತವಾಗಿ ಕೆಲಸ ಮಾಡುತ್ತದು. It is a scientific thing. But ಏನಂದರೆ ನಮಗೆ ಗೊತ್ತಿರಬೇಕು, ಯಾವ ಥರ ಅಂತ. ಇಲ್ಲಿ ನೀವು ಹೀಲಿಂಗ್ ಮಾಡಿದ್ರೆ ಬೇರೆ ದೇಶದಲ್ಲಿರೋರ್ಗೆ ಆಗುತ್ತದು. It is a quantum, ಅಂದರೆ ಅದು ಎನರ್ಜಿ ಟ್ರಾನ್ಸ್ಫರ್ ಆಗೋದು, ಈ ಥಾಟ್ಸ್, ಡಿಸ್ಟೆನ್ಸ್ ಹೀಲಿಂಗು, ಆಮೇಲೆ ಹೀಲಿಂಗ್ ಪ್ರಾಸೆಸ್ಸಲ್ಲೆಲ್ಲ ಆಗುತ್ತೆ, ವರ್ಕ್ ಆಗುತ್ತದು.
ಡಿಸ್ಟೆನ್ಸ್ ಹೀಲಿಂಗ್ ಬಗ್ಗೆ ಹೇಳ್ತಾ ಇದ್ದೀರಾ.
ಬಟ್ ಏನಂದರೆ we should accept, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಆಗಲೇ ನಮ್ಮ ಒಳಗಡೆ ಇನ್ನರ್ ಏನಿದೆ ಆ ಪಾತ್ವೇಸ್ಗಳು ಆ್ಯಕ್ಟಿವೇಟ್ ಆಗ್ತಾ ಬರೋದು. ಪ್ರೋ ಇನ್ಫ್ಲಮೇಟರಿ ಅದೆಲ್ಲ ಡೌನ್ ಆಗಿ ಟ್ಯೂಮರ್ ನೆಕ್ರೋಸಿಸ್ ಫ್ಯಾಕ್ಟ್ರು ಡೌನ್ ಆಗುತ್ತೆ. ಆಮೇಲೆ CRP, C reactive ಪ್ರೋಟೀನ್ಗಳು ಡೌನ್ ಆಗುತ್ತೆ, ಆ್ಯಂಟಿ ಇನ್ಫ್ಲಮೇಟರಿ ಎಲ್ಲ ಇನ್ಕ್ರೀಸ್ ಆಗುತ್ತೆ. ಆಮೇಲೆ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಚೆನ್ನಾಗಿ ಬಿಡುಗಡೆ ಆಗುತ್ತೆ. ಆಮೇಲೆ ಕಾರ್ಟಿಸಾಲ್ ಲೆವೆಲ್ಲು ಡೌನ್ ಆಗುತ್ತೆ. ಕಾರ್ಟಿಸಾಲ್ ಯಾವಾಗ ಡೌನ್ ಆಗುತ್ತೆ, ನಮ್ಮ ಬೇರೆ ಹಾರ್ಮೋನ್ಗಳು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಬರುತ್ತೆ. ಇದೆಲ್ಲ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಪ್ಲಾಸಿಬೋ ಎಫೆಕ್ಟು ತುಂಬ ಚೆನ್ನಾಗಿದೆ. ಹಿಂದೆ ಎಲ್ಲ ನಡೀತಾ ಇತ್ತು, ಹಳ್ಳಿಗಳ ಕಡೆ ಒಂದು ಮಂತ್ರ, ನಿಂಬೆಹಣ್ಣು ಕೊಟ್ಟರೆ, ವಿಭೂತಿ ಕೊಟ್ಟರೆ ವಾಸಿ ಆಗ್ತಾ ಇತ್ತು. It is a placebo effect. But ನಂತರ ಏನಾಯಿತು, ನಮ್ಮ ಲಾಜಿಕಲ್ ಮೈಂಡ್ ಅಯ್ಯೋ ಅದು ಹೆಂಗಾಗಕ್ಕೆ ಸಾಧ್ಯ, ಇದು ಹೆಂಗಾಗಕ್ಕೆ ಸಾಧ್ಯ ಅಂತ ನಾವು ಯೋಚನೆ ಮಾಡ್ತೀವಲ್ಲ, ಅದು ಆ ಪಾತ್ವೆಗಳನ್ನ ಇನಿಬಿಟ್ ಮಾಡುತ್ತೆ. ನಂಬಿದ್ರೆ ಅದಕ್ಕೆ ನೋಡಿ, ದೇವ್ರನ್ನ ಸಂಪೂರ್ಣವಾಗಿ ನಂಬಿದವರು ಖುಷಿಯಾಗಿರ್ತಾರೆ, ಅಥವಾ ದೇವ್ರನ್ನ ನಂಬದೇ ಇರೋರು ಚೆನ್ನಾಗಿರ್ತಾರೆ. ಈ ದೇವ್ರು ಇದಾನೋ ಇಲ್ವೋ ಇದಾನೋ ಇಲ್ವೋ ಅನ್ನೋ ದ್ವಂದ್ವದಲ್ಲಿ ಇರ್ತೀವಲ್ಲ, ಮೋಸ್ಟ್ ಎಫೆಕ್ಟೆಡ್ ಪಾಪ್ಯುಲೇಷನ್ನು ನಾವೇ. ಅರ್ಧಂಬರ್ಧ ನಂಬಿಕೆ, ಪೂರಾ ನಂಬಿಟ್ರೆ ನಿಮಗೆ ನಿಮ್ಮ ಒಳಗಡೆ ಇರುವ ಇದೇನೆ ನಿಮಗೆ ಎಲ್ಲ ಸರಿ ಮಾಡ್ತಾ ಬಂದ್ಬಿಡುತ್ತೆ ನಂಬಿಕೆನೆ.
ನಂಬಿಕೆನೆ.
ಇಲ್ಲ ನಂಬದೇ ಇಲ್ಲ ಅಂದ್ರೂ ನಿಮ್ಗೆ ಆ ಥಾಟೆ ಇರೋದಿಲ್ವಲ್ಲ, ನಿಮ್ಮ ಅದ್ರೊಳಗಡೆ ಬಾಡಿ ಒಳಗೆ ಹೀಲಿಂಗ್ ಪ್ರಾಸೆಸ್ಸು ಬೇರೆ ಬೇರೆ ಥರದ್ದು, ನಮ್ಮ ದೇಹದೊಳಗಡೆ ರಿಪೇರ್ ಮೆಕ್ಯಾನಿಸಮ್ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ರಿಪೇರು. ನೀವು ಏನು ಮಾಡಬೇಡಿ, ರೆಸ್ಟ್ ಮಾಡಿ. ಬಾಡಿಲಿ ಏನೇನು ಡ್ಯಾಮೇಜ್ ಆಗಿದೆ ಅದಕ್ಕದೇ ರಿಪೇರ್ ಆಗುತ್ತೆ. ಅದನ್ನು ರೆಸ್ಟ್ ಮಾಡಬೇಕು ನಾವು. ಹೊರಗಡೆಯಿಂದ ಇಂಟರ್ಫರೆನ್ಸ್ ಜಾಸ್ತಿ ಮಾಡ್ತಾ ಹೋಗ್ಬಾರ್ದು. ಹೊರಗಡೆಯಿಂದ ನೀವು ಎಷ್ಟು ಇಂಟರ್ಫಿಯರ್ ಮಾಡ್ತಾ ಬರ್ತೀರಾ, ದೇಹ ಅದು ಹೀಲಿಂಗ್ ಪ್ರಾಸೆಸ್ಸು ಕಮ್ಮಿ ಆಗ್ತಾ ಬರುತ್ತೆ.
ಅಂದ್ರೆ ದೇಹಕ್ಕೆ ಅವಕಾಶ ಕೊಡ್ಬೇಕು ಹೀಲ್ ಆಗಕ್ಕೆ.
ಅವಕಾಶ ಏಕೆಂದರೆ ಯಾರೋ ಒಂದು ಕ್ವೆಶನ್ ಸಹ ಕೇಳಿದ್ರು, ಅದ್ರಲ್ಲಿ ಅವ್ರು ಏನು ಹೇಳಿದ್ರು ಅಂದರೆ, ಈಗ ನಾನು ಒಂದೊಂದು ಸೆಲ್ಗೂ 30 ರೌಂಡ್ ಅದು ರೆಪ್ಲಿಕೇಟ್ ಆಗೋಷ್ಟು ಕೆಪಾಸಿಟಿ ಇರುತ್ತೆ, ಆಮೇಲೆ ಹೊಸ ವಸ್ತು ಬಿಡುಗಡೆ ಆಗುತ್ತೆ ಅಂತ. ಹಾಗಾದರೆ ವೂಂಡೆಲ್ಲ ಯಾಕೆ ನಮಗೆ ಸ್ಕಾರ್ ಎಲ್ಲ ಉಳ್ಕೊಳ್ಳುತ್ತೆ ಅಂದರೆ ಕೊಲಾಜಿನ್. ಅದು ಕೊಲಾಜಿನ್ ಫಸ್ಟ್ ಫಾರ್ಮ್ ಆಗಿರೋ ಕೊಲಾಜಿನ್ ಥರ ನೆಕ್ಸ್ಟ್ ಫಾರ್ಮ್ ಆಗೋ ಕೊಲಾಜಿನ್ ಇರೋದಿಲ್ಲ. ಅದಕ್ಕೆ ವೂಂಡ್ ನಿಮ್ದು ಏನೋ ದೊಡ್ಡ ಡೀಪಾಗಿ ಆಗಿರೋದು ನಿಮ್ಗೆ ಅದು ಉಳ್ಕೊಂಬಿಡುತ್ತೆ ಅದು ಕಲೆ. ಏನಕ್ಕೆ ಅಂದರೆ ಕೊಲಾಜಿನ್ನು ನಿಮಗೆ ಫಸ್ಟ್ ಫಾರ್ಮ್ ಆಗಿರೋಷ್ಟು ಬರಲ್ಲ. ಬಟ್ ಸೆಲ್ಸ್ಗಳು ಎವ್ರಿ 30 ರೌಂಡ್ಸ್ ಆಫ್ ರೆಪ್ಲಿಕೇಶನ್ ಆದಮೇಲೆ ಆ ಜೀವಕೋಶಗಳು ನಾಶ ಆಗುತ್ತೆ, ಆಗದೆ ಬೇಕದು. ಟೀಲೋಮಿಯರ್ ಲೆಂತ್ ಕಮ್ಮಿ ಆಗ್ತಾ ಬರುತ್ತೆ ಆ ಜೀವಕೋಶದ್ದು. They must die. ಅವು ಅಪೆಪ್ಟಾಟಿಕ್ ಪಾತ್ವೆಗೆ ಹೋಗಲೇಬೇಕು, ಹೋಗಿ ಅವು ಸಾಯಲೇಬೇಕು, ಹೊಸ ಹೊಸ ಜೀವಕೋಶಗಳು ಉತ್ಪಾದನೆ ಆಗಿ ಅದು ಕೆಲಸನ ಮಾಡಲೇಬೇಕು. ಆದರೆ ನ್ಯೂರಾನ್ಸ್ಗೆ ಅದೊಂದು ಮೈಟಾಟಿಕ್ ಡಿವಿಷನ್ ತುಂಬ ಕಮ್ಮಿ ಇದೆ ಅಂತ ಹೇಳ್ತಾರೆ. ತುಂಬ ಕಮ್ಮಿ ಇರೋದ್ರ ನ್ಯೂರಾನು ನಮ್ಮ ಮೆದುಳಿನಲ್ಲಿರುವ ಜೀವಕೋಶಗಳಿದೆಯಲ್ಲ, ಅದು ಈ ಥರ ಡಿವೈಡ್ ಆಗಲ್ಲ ಇಷ್ಟು ಫಾಸ್ಟಾಗಿ.
ಏನಂಗಂದ್ರೆ
ಸೊ ನೀವು ಅದು ಒಂಥರ ರಿಸರ್ವಯರ್ ಥರ, ಅದು ನಿಮ್ಮ ಅಜ್ಜ ಕೂಡಿಟ್ಟ ಹಣ ಹೆಂಗಿದೆ, ನಿಮ್ಮ ಮೆದುಳಿನಲ್ಲಿರುವ ನ್ಯೂರಾನ್ಗಳು ಆ ಥರ. ನೀವು ಅದನ್ನು ಎಷ್ಟು ಕಳ್ಕೊಂತ ಬರ್ತೀರಾ ಅದು ಲಾಸ್ ಆಗ್ತಾ ಬರುತ್ತೆ. ಆದರೆ ದೇಹದ ಬೇರೆ ಭಾಗದಲ್ಲಿರೋ ಜೀವಕೋಶ ಏನೋ ಬಿದ್ದು ಗಾಯ ಆಯಿತು, ಇನ್ನೊಂದು ರಿಪೇರ್ ಆಗುತ್ತೆ. ಲಿವರಲ್ಲಿ ಏನೋ ಒಂದು ಡ್ಯಾಮೇಜ್ ಆಗಿ ಒಂದು ಸ್ವಲ್ಪ ಲಿವರ್ಸಲ್ಲಿರಲಿ ಅದು ರೀಜನ್ರೇಟ್ ಆಗ್ತಾ ಬರುತ್ತೆ. ನಿಮ್ದು ಬೇರೆ ಎಲ್ಲ ಅಂಗಾಂಗಗಳು ಅದಕ್ಕದೇ ರಿಪೇರ್ ಆಗ್ತಾ ಬರುತ್ತೆ. ಆದರೆ ಮೆದುಳಲ್ಲಿರೋ ನ್ಯೂರಾನ್ಸ್ಗಳು ಸ್ವಲ್ಪ ಕಷ್ಟ. ಸ್ಟೆಮ್ ಸೆಲ್ಸ್ ಇದೆ ಅಂತ ಹೇಳ್ತಾರೆ, ಆದರೂ ಕಷ್ಟ. ಈ ನ್ಯೂರಾನ್ಸ್ ಹೃದಯದಲ್ಲೂ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ನ್ಯೂರಾನ್ಸ್ ಬರೀ ಮೆದುಳಲ್ಲಿಲ್ಲ, ನಿಮ್ಮ ಹೊಟ್ಟೆ ಒಳಗಿದೆ, ನಿಮ್ಮ ಹೃದಯದಲ್ಲಿದೆ. ಆ ಥರ ಎಂಥ ರಿಸರ್ಚ್ ನಡೀತಾ ಇದೆ ಅಂದರೆ ಈಗ ಅದ್ಭುತವಾಗಿ. ಹಾಗಾಗಿ ನಾವು ಈ ಪ್ಲಾಸಿಬೋ ಎಫೆಕ್ಟ್ ಏನಿದೆ ಅದನ್ನ ನಂಬ್ಕೊಂಡು ಮಾಡಿದ್ರೆ ಆಗುತ್ತೆ. ನಮ್ಮದೇ ನಾವು ಇದು ಮಾಡ್ತು ಅಂತಂದರೆ it may not work, because ಏಕೆಂದರೆ ಆ ಪಾತ್ವೇನ ಅದೇ ಆ್ಯಕ್ಟಿವೇಟ್ ಮಾಡಲ್ಲ, ಆ ಜೀನ್ಸ್ನ ಆ್ಯಕ್ಟಿವೇಟ್ ಮಾಡಲ್ಲ ಅದು.
ಒಂದು ನೀವು ದೇವರಲ್ಲಾದ್ರೂ ನಂಬಿ, ಇಲ್ಲ ಸೈನ್ಸ್ ಅಲ್ಲಾದ್ರೂ ನಂಬಿ.
ಹಾಗಾಗಿ ಏನಾದರೂ ಒಂದು ಪ್ಯೂರ್ ನೀವು ನಂಬಿದ್ರೆ ದೇವ್ರನ್ನೇ ನಂಬಿ, ಅಥವಾ ಸೈಂಟಿಫಿಕ್ ಆಗಿ ಇರ್ತಾರೆ ಆಸ್ತಿಕರು ನಾಸ್ತಿಕರು, ಇವೆರಡರಲ್ಲಿ ಒಂದಾಗಿ ಈ ಎರಡನ್ನ ಇನ್ನು ಬಿಟ್ವಿನ್ ಆದಾಗ ಏನಾಗುತ್ತೆ, ಆಗುತ್ತೋ ಇಲ್ವೋ, ವರ್ಕ್ ಆಗುತ್ತೋ ಇಲ್ವೋ. ಈಗ ಡಾಕ್ಟರ್ ಹತ್ರ ಹೋದ್ರೆ ಇದು ವರ್ಕ್ ಆಗುತ್ತೋ ಇಲ್ವೋ. ಎಷ್ಟೋ ಜನ ನೋಡಿದ್ದೀನಿ, ಎಷ್ಟು ಜನ ಡಾಕ್ಟ್ರನ್ನ ಚೇಂಜ್ ಮಾಡ್ತಾರೆ. ನೀವು ಒಬ್ರ ಹತ್ರ ಹೋಗಿ ಅದಲ್ಲ, ಇಲ್ಲೇನೋ ಒಂದು ಸ್ವಲ್ಪ ದಿನ ಯಾವುದಕ್ಕೆ ಆಗಲಿ, cure is not a magic. ಇವತ್ತು ನಾನು ಏನೋ ತಗೊಂಡು ಮೆಡಿಸನು ನಾಳೆ ನಾನು ಎದ್ದು ಓಡಾಡ್ತೀನಿ ಆಗಲ್ಲ ಅದು. It takes its own time, healing own time. ಅದಲ್ಲ, ಒಂದು ಸ್ವಲ್ಪ ದಿನ ನೋಡ್ತಾರೆ, ಇನ್ನೊಬ್ರ ಹತ್ರ ಹೋಗ್ತಾರೆ, ಒಂದು ದೇವಸ್ಥಾನ ಅಲ್ಲಿ ಹೋಗ್ತಾರೆ, ಅಲ್ಲಿ ನಮ್ಮಲ್ಲ ಇನ್ನೊಂದು ದೇವಸ್ಥಾನ, ಅಥವಾ ಒಂದು ಹೋಮ, ಅದಲ್ಲ ಅದು ನಂಬಿಕೆ ಇಲ್ಲ, ಇನ್ನೊಂದು ಇಲ್ಲೇನೋ ಅಪಚಾರ ಆಯಿತು, ಏನೂ ಇಲ್ಲ. ಇದು it is a placebo effect. ನಿಮ್ಮ ನಂಬಿಕೆ ಮೇಲೆ, ನಿಮ್ಮ ದೇಹದಲ್ಲಿ ನಾನು ಚೆನ್ನಾಗಿದ್ದೀನಿ, ಹೀಲಿಂಗ್ ಈಗ ರೇಖಿ ಎಲ್ಲ ಮಾಡ್ತಾರಲ್ಲ, ಹೀಲಿಂಗ್ ಅದನ್ನೇ, ನಾನು ಚೆನ್ನಾಗಿದ್ದೀನಿ, ನಾನು ತುಂಬ ಚೆನ್ನಾಗಿ ಪಾಸಿಟಿವ್ ಅಫರ್ಮೇಷನ್ಗಳನ್ನ ಕೊಡ್ತಾ ಬರಬೇಕು. ಪಾಸಿಟಿವ್ ಅಫರ್ಮೇಷನ್ ಎಷ್ಟು ನೀವು ಕೊಡ್ತಾ ಬರ್ತೀರಾ, ನೀವು ಅಷ್ಟು ಹೆಲ್ತಿಯಾಗಿ ಇರ್ತೀರ. ಎಲ್ಲ ಥರ ಹೆಲ್ತ್, ಹೋಲಿಸ್ಟಿಕ್ ಹೆಲ್ತ್ ಬೇಕು ಅಂದರೆ ಪಾಸಿಟಿವ್ ಅಫರ್ಮೇಷನ್. ಅದಕ್ಕೆ ನಾವು ಹೇಳ್ಬೇಕು, ನೆಗೆಟಿವ್ ಮೈಂಡ್ಸೆಟ್ಗೆ ಹೋಗದೇ ಇದ್ದಂಗೆ, ನಾನು ಎಂಥ ಕ್ರಿಯೇಷನ್ ಅಂದರೆ ದೇವರ ಅದ್ಭುತ ಕ್ರಿಯೇಷನ್ನೇ ನಾನು ಅಂತ ನಾವು ಅನ್ಕೋಬೇಕದು. ನಾನು ಜೋಕ್ ಮಾಡ್ತಿಲ್ಲ, ನಾವು ಪ್ರತಿದಿನ ಹೇಳ್ಕೋಬೇಕು, ದೇವರ ಅದ್ಭುತ ಕ್ರಿಯೇಷನ್ ನಾನು, ನಾನು ಈ ಜಗತ್ತಿಗೆ ಬಂದಿರೋದು ಏನೋ ಸಾಧನೆ ಮಾಡೋಕ್ಕೆ ನಾನು. ನೀವು ಅನ್ಕೋಬೇಕು, ನಾನು ಈ ಜಗತ್ತಿಗೆ ಬಂದಿರೋದು ನಮ್ಮ ಜರ್ನಲ್ ಇದರಲ್ಲಿ ಒಂದು ರೆವಲ್ಯೂಷನ್ ಮಾಡೋದಕ್ಕೆ. ಖಂಡಿತ ಆಗುತ್ತದು, it works ಇದು. ಆಮೇಲೆ ಕೆಲವರು ಹೇಳ್ತಾರೆ, ನಾವು ತುಂಬ ಯಾಕೆ ಚೆನ್ನಾಗಿ ಎಲ್ಲ ಇರಬೇಕು ಅಂದರೆ ಸೆಲ್ಫ್ ಲವ್ ಬೇಕಾಗುತ್ತೆ ಇಲ್ಲಿ. Self love is also very important in ನಮ್ಮ ಸೋಷಿಯಲ್ ಹೆಲ್ತಲ್ಲಿ. ಸೆಲ್ಫ್ ಲವ್ ಕೇಳ್ತಾರೆ, ನೀವು ಹೆಂಗೆ ಪ್ರೆಸೆಂಟ್ ಮಾಡ್ತೀರಾ, ನಿಮ್ಮ ಮ್ಯಾನರಿಸಮ್ ಹೆಂಗೆ, ನೀವು ಯಾವ ಥರ ಇದ್ದೀರಾ, ನಿಮ್ಮನ್ನು ನೀವು ನೋಡಿ ಕನ್ನಡಿ ಮುಂದೆ ನೋಡ್ಕೊಂಡಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಹೊಟ್ಟೋಗ್ಬಿಡುತ್ತೆ. ಆ ಥರ ಇರಬಾರ್ದು. ಕನ್ನಡಿನ ನಾವು ನೋಡಿ ನಾವೇ ಹಿಂಗೆ ದೃಷ್ಟಿಗೆ ತಗೋಬೇಕು ನಮ್ಮನ್ನು. ನಮ್ಮನ್ನ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ನಾನು ಅನ್ನೋ ಥರ ನಮಗೆ ದೃಷ್ಟಿ ತಗೊಳ್ಳೋ ಥರ ನಮ್ಮಲ್ಲಿ ಸೆಲ್ಫ್ ಲವ್ ಬಂದರೆ ನೀವು ಬೇರೆಯವ್ರನ್ನ ಪ್ರೀತಿ ಮಾಡ್ಬೋದು.
ಕರೆಕ್ಟ್.
ನಿಮಗೆ ಸೆಲ್ಫ್ ಲವ್ ಇಲ್ಲ ಅಂದರೆ ನೀವು ಇನ್ಯಾರನ್ನ ಪ್ರೀತಿ ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ placebo effect it works well, but ಏನಂದರೆ ಅದು ನಂಬಿಕೆ ಮೇಲೇ ವರ್ಕ್ ಆಗೋದು.